Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ನನ್ನೆಲ್ಲ ಗೆಳತಿಯರಿಗಾಗಿ ಇಂದಿನ ಈ vlog ಡೆಡಿಕೇಟೆಡ್ ಆಗಿರುತ್ತೆ. ಈ vlog ನ ಕಂಪ್ಲೀಟಾಗಿ ನೋಡಿದರೆ ಒಂದು ಕಾನ್ಫಿಡೆಂಟ್ life ಅಂದರೆ ನಮ್ಮ ಜೀವನವನ್ನು ಎಷ್ಟು ಅರ್ಥಗರ್ಭಿತವಾಗಿ, ಎಷ್ಟು ಸ್ವತಂತ್ರವಾಗಿ ಬದುಕ್ಬೋದು ಅನ್ನೋದಕ್ಕೆ ಈ vlog ಒಂದು ನಿದರ್ಶನವಾಗಿರುತ್ತೆ. ಈ vlog ನ ಕಂಪ್ಲೀಟಾಗಿ ನೋಡಿ. ನಿಮಗೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಇಷ್ಟ ಆದರೂ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡ್ಕೊಳ್ಳಿ. ಎಲ್ಲರೂ ಬದುಕ್ತಾರೆ, ನಾವು ಬದುಕ್ತಿದ್ದೀವಿ, ಆದರೆ ಅರ್ಥಪೂರ್ಣವಾಗಿ ನಮಗೆ ತೃಪ್ತಿ ಆಗೋ ರೀತಿಯಲ್ಲಿ ಬದುಕೋದು ಹೇಗೆ ಅನ್ನೋದಕ್ಕೆ ಕೆಲವೊಂದು ನನಗೆ ತಿಳಿದಂಥ ಪಾಯಿಂಟ್ಗಳನ್ನು ನಾನಿಲ್ಲಿ ಶೇರ್ ಮಾಡಲು ಇಷ್ಟಪಡ್ತೀನಿ. ಮೊದಲಿಗೆ ತುಂಬ ಸಿಂಪಲ್, ಇದೇನು ಹೇಳೋ ಅವಶ್ಯಕತೆಯೇ ಇಲ್ಲ, ಆದರೂ ಹೇಳ್ತಿದ್ದೀನಿ. ನಿಮ್ಮನ್ನು ನೀವು ಹೆಚ್ಚು ನೀರು ಕುಡಿದು ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳಿ. ಅಂದರೆ ದೇಹದಲ್ಲಿ ಹೆಚ್ಚು ಹೆಚ್ಚು ತೇವಾಂಶ, ಅಂದರೆ ನೀರು ನಾವು ಹೆಚ್ಚು ಕುಡಿದಷ್ಟು ನಿಮ್ಮ ಎನರ್ಜಿ ಜಾಸ್ತಿ ಆಗುತ್ತೆ, ಡೈಜೆಷನ್ ಜಾಸ್ತಿ ಆಗುತ್ತೆ, ಮುಂದಿನ ಕೆಲಸ ಸರಾಗವಾಗಿ ನಡೆಯುತ್ತೆ. ಎಷ್ಟೋ ಸಲ ಎಲ್ಲ ಮಾಡ್ತಿರ್ತೀವಿ, ಸಣ್ಣ ಸಣ್ಣ ಸಿಂಪಲ್ ಆಗಿರೋ ಕೆಲವು ವಸ್ತುಗಳನ್ನು, ಕೆಲವು ವಿಷಯಗಳನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಅದಕ್ಕೆ ಮೊದಲನೇ ಟಿಪ್ ಅಂತಲೇ ಅಂದ್ಕೊಳ್ಳಿ, ಹೆಚ್ಚು ನೀರು ಕುಡೀರಿ. ಪ್ರತಿದಿನ ಕೂತರು ಎದ್ರು ನೀರು ಕುಡಿಯೋದನ್ನು ಮರಿಬೇಡಿ. ಇನ್ನು ಮೂರನೆಯ ಎರಡನೇ ವಿಚಾರ, ಮೇಕಪ್ಗಿಂತ ಹೆಚ್ಚು ಸ್ಕಿನ್ ಕೇರ್ ಬಗ್ಗೆ ಗಮನ ಕೊಡಿ. ಇದೇನು, ಎರಡರಲ್ಲೂ ವ್ಯತ್ಯಾಸ ಏನು ಅಂತ ನಿಮ್ಗೆ ಅನ್ಸಿದ್ರೆ, ಹೌದು, ಚರ್ಮದ ಆರೋಗ್ಯ ಸಂರಕ್ಷಣೆ ಮಾಡಿಕೊಂಡ್ರೆ ನ್ಯಾಚುರಲಿ ಚರ್ಮದಲ್ಲಿ ಒಂದು ಗ್ಲೋ ಬರುತ್ತೆ. ಅದಕ್ಕಿಂತ ಮೇಕಪ್ ಅವಶ್ಯಕತೆ ಇಲ್ಲ. ಅಂದರೆ ಮೇಕಪ್ ಮಾಡಿಕೊಳ್ಳೇಬಾರ್ದಾ ಅಂದರೆ ಮಾಡ್ಕೊಳ್ಳಿ, ಆದರೆ ಮೇಕಪ್ ಪ್ರಾಡಕ್ಟ್ಸ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚು ನೀವು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಇನ್ವೆಸ್ಟ್ ಮಾಡಿ. ಅಂದರೆ ಒಂದು ಒಳ್ಳೆಯ ಮಾಯ್ಶ್ಚರೈಸರ್ ಆಗಲಿ, ಒಂದು ಒಳ್ಳೆಯ ಲಿಪ್ ಬಾಮ್ ಆಗಲಿ, ಅಥವಾ ಒಂದು ಒಳ್ಳೆಯ ಶ್ಯಾಂಪು, ಅಥವಾ ಒಂದು ಒಳ್ಳೆಯ ನಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಸನ್ಸ್ಕ್ರೀನ್, ಇಂಥದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ. ಅದಾದ ನಂತರ ನಾವು ಹೆಚ್ಚು ಬೇರೆ ವಿಷಯಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ನು ಸೂರ್ಯ ಜಾ ಸೂರ್ಯನ ಕಿರಣಗಳಿಂದ ಹೆಚ್ಚು ನಮ್ಮ ಚರ್ಮ ಹಾಳಾಗೋದ್ರಿಂದ ದಯವಿಟ್ಟು ಹೆಚ್ಚು ಹೆಚ್ಚು ನಾವು ಸ್ಕಿನ್ ಕೇರ್ ಅಂದರೆ ನಮ್ಮ ಚರ್ಮಕ್ಕೆ ಹೊಂದಿಕೊಳ್ಳುವಂಥ ಪ್ರಾಡಕ್ಟ್ಗಳಿಗೆ ಹಣನ ವ್ಯಯ ಮಾಡಿದರೆ ಏನೂ ತಪ್ಪಿಲ್ಲ. ಆದರೆ ಮೇಕಪ್ಗೆ ಹೆಚ್ಚು ಗಮನ ಕೊಡಬೇಡಿ. ಅದಕ್ಕೆ ಮೇಕಪ್ಗೆ ಹೆಚ್ಚು ನಾವು ಖರ್ಚನ್ನ ಮಾಡೋದನ್ನು ತಪ್ಪಿಸ್ಬೇಕು ಅಥವಾ ಒಳ್ಳೆಯದಲ್ಲ ಅಂತಲೇ ನಾನು ನನ್ನ ಅನಿಸಿಕೆಯನ್ನು ಇಲ್ಲಿ ಹಂಚ್ಕೊಳ್ತೀನಿ. ನಮ್ಮ ಬಣ್ಣ ಯಾವುದೇ ಇರಲಿ, ನಮ್ಮ ಚರ್ಮ ಪಳಪಳ ಅಂತಿದ್ದರೆ ಸಾಕು, ನಾವು ಆಲ್ರೆಡಿ ಮೇಕಪ್ ಮಾಡಿಕೊಂಡಷ್ಟು ಕಾನ್ಫಿಡೆನ್ಸ್ ನಮಗೆ ಬರುತ್ತೆ. ಆರೋಗ್ಯಕರ ಚರ್ಮವೇ ನಮ್ಮ ಕಾನ್ಫಿಡೆನ್ಸ್ಗೆ ಇನ್ನೊಂದು ಏನು ಹೇಳ್ತಾರೆ ಮೆರುಗು ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಹೋಗೋಣ. ಸ್ಕಿನ್ ಕೇರ್ ಪ್ರಾಡಕ್ಟ್ಸಲ್ಲಿ ಎಲ್ಲ ಬರುತ್ತೆ ಆಯಿತಾ. ಸ್ಕಿನ್ ಕೇರ್ ಪ್ರಾಡಕ್ಟ್ಸಲ್ಲಿ ನೀವು ನಾ ಆಯುರ್ವೇದ, ಹರ್ಬಲ್ಲು ಅಥವಾ ಮನೆಯಲ್ಲೇ ಮಾಡಿರೋಂಥ ವಸ್ತುಗಳನ್ನು ಹೆಚ್ಚೆಚ್ಚು ಬಳಸಿದಷ್ಟು ನಿಮ್ಮ ಚರ್ಮ ಆರೋಗ್ಯಕರವಾಗಿರುತ್ತೆ. ಯಾವಾಗಲೂ ಕೇಳ್ತಾ ಇರ್ತೀರಾ, ಅದಕ್ಕೆ ಇದು ಉತ್ತರ. ಇನ್ನು ನೆಕ್ಸ್ಟ್, ಒಳ್ಳೆಯ ಒಂದು ಪರ್ಫ್ಯೂಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಪರ್ಫ್ಯೂಮ್ ಅಂದ ತಕ್ಷಣ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಯೋಚನೆ ಮಾಡಬೇಡಿ. ಇವಾಗೆಲ್ಲ ಆಯುರ್ವೇದ ಪರ್ಫ್ಯೂಮ್ಸ್ ಬಂದಿದೆ. ಹೌದು, ಹೆಚ್ಚು ಹೇಳೋಕ್ಕೆ ಹೋಗಲ್ಲ, ನಮ್ಮಲ್ಲೇ ಆಯುರ್ವೇದ ಪ್ರಾಡಕ್ಟ್ ಸಿಕ್ಕುತ್ತೆ. ಒಂದು ಸಲ ನೀವು ಹರಿಪ್ರಿಯ ಹತ್ರ ಡಿಸ್ಕಸ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಸಿಗ್ಬೋದು. ಹರಿಪ್ರಿಯಾನೂ ನಿಮ್ಗೆ ಸಜೆಸ್ಟ್ ಮಾಡ್ತಾರೇನೋ. ಸ್ಯಾಂಡಲ್ವುಡ್ ಆಯಿಲ್ ತೊಗೊಳ್ಳಿ, ಅದ್ರಲ್ಲಿ ಒಂದೊಂದು ಹನಿನ ನೀವು ಕಿವಿಯ ಹಿಂಭಾಗದಲ್ಲಿ, ನಿಮ್ಮ ಕ ಮುಂಭಾಗದ ಕೈ ಮುಂಭಾಗದಲ್ಲಿ ಅವನು ಒಂದೊಂದು ಹನಿ ಮುಟ್ಟಿಸ್ಕೊಂಡ್ರೂ ಸಾಕು, ಇಡೀ ದಿನ ಘಮಘಮ ಅಂತಿರ್ತೀರ. ನಾನಂತೂ ಇತ್ತೀಚೆಗೆ ಹೆಚ್ಚು ಜವದುನ ಕೈಗೆಲ್ಲ ಹಚ್ಕೊಂಡು ನಾನು ಫಂಕ್ಷನ್ಸ್ಗಳಿಗೆ ಹೋಗ್ತೀನಿ. ನನಗೇನೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ ನೋಡಿ. ನ್ಯಾಚುರಲಿ ಸಿಗುವಂಥ ರೋಸ್ಮೆರಿ ಆಯಿಲ್, ನ್ಯಾಚುರಲಿ ಸಿಗುವಂಥ ಗುಲಾಬಿ ಹೂವು, ಇದರಿಂದ ಮಾಡಿರುವಂಥ ಎಸೆನ್ಷಿಯಲ್ ಆಯಿಲ್ಸ್ನ ಯೂಸ್ ಮಾಡಿ. ಅದು natural ಫ್ರಾಗ್ರೆನ್ಸ್ ಕೊಡೋದು ಜೊತೆಗೆ ನಿಮಗೆ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ, ಚರ್ಮಕ್ಕೂ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಪರ್ಫ್ಯೂಮ್ಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅಂದ ತಕ್ಷಣ ಕಾಸ್ಟ್ಲಿ ಪರ್ಫ್ಯೂಮ್ಸ್, ಸಾವಿರಾರು ರೂಪಾಯಿ ಪರ್ಫ್ಯೂಮ್ಸ್ನ ತೊಗೋಬೇಕಾ ಅಂತ ಯೋಚನೆ ಮಾಡಿಬಿಡಿ, ಅದರ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್, ನಿಮ್ಮ ವಾರ್ಡ್ರೋಬ್ನ ಯಾವಾಗಲೂ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ, ನೀವು ಬ ಎಲ್ಲಿಗಾದರೂ ಹೋಗಿ ಬಂದು ಸುಸ್ತಾಗಿದ್ದರೆ, ಅಂದರೆ travel ಮಾಡಿ ಸುಸ್ತಾಗಿದ್ದರೆ ಒಂದು ಬ್ರೇಕ್ ತೊಗೊಂಡು ಬಟ್ ಇಮಿಡಿಯೇಟ್ಲಿ ನಿಮ್ಮ ವಾರ್ಡ್ರೋಬ್ನ ಆರ್ಗನೈಸ್ ಮಾಡ್ಕೊಳ್ಳಿ. ಕೈ ಎಟ್ಕೋ ರೀತಿಯಲ್ಲಿ ನಿಮ್ಮೆಲ್ಲ ವಸ್ತುಗಳು ಕಣ್ಣಿಗೆ ಕಾಣೋ ರೀತಿಯಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿಕೊಂಡ್ರೆ ಎಲ್ಲಿಗಾದರೂ ಹೊರಡುವಾಗ ತುಂಬ ಆತಂಕ ಆಗಲ್ಲ, ಹಾಗೆ ಬೇಜಾರು ಕೂಡ ಆಗಲ್ಲ. ಆ ವಸ್ತುಗಳು ಆ ಜಾಗದಲ್ಲಿ, ಆ ಚಪ್ಪಲಿ, ಬಟ್ಟೆ, ನಿಮಗೆ ಬೇಕಾಗಿರುವಂಥ ಪರ್ಸ್ ಆಗಲಿ, ಕ್ಲಚಸ್ ಆಗಲಿ ಒಂದೊಂದು ಜಾಗದಲ್ಲಿ ನೀಟಾಗಿ ಅರೇಂಜ್ ಮಾಡಿ ಇಟ್ಬಿಟ್ರೆ ನಿಮ್ಗೆ ಎಲ್ಲಿಗಾದ್ರೂ ಹೊರಟಾಗ ತುಂಬ ಸುಲಭ ಅನಿಸುತ್ತೆ. ಅಷ್ಟೇ ಅಲ್ಲ, ಕಣ್ಣಿಗೂ ತಂಪು. ಹೌದು, ನೀಟಾಗಿರೋ ವಾರ್ಡ್ರೋಬ್ ನೋಡಿದ ತಕ್ಷಣ ಎಲ್ರಿಗೂ ಖುಷಿಯಾಗತ್ತೆ, ನನಗೂ ಖುಷಿಯಾಗತ್ತೆ. ವಾರ್ಡ್ರೋಬ್ಸ್ ಯಾವಾಗಲೂ ಅಷ್ಟೆ, ಅದು ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಅಚ್ಚುಕಟ್ಟಾಗಿ ಆರ್ಗನೈಸ್ಡಾಗಿ ಇದ್ದರೆ ನೀ ಆಫೀಸ್ಗೆ ಹೋಗೋರಿಗೆ ತೊಂದರೆ ಆಗಲ್ಲ, ವರ್ಕಿಂಗ್ ವುಮನ್ಗೆ ತೊಂದರೆ ಆಗಲ್ಲ, ಮಕ್ಳಿಗೂ ಕೂಡ ಆರ್ಗನೈಸೇಷನ್ ಕಲಿಸ್ಬೋದು. ಹೌದು, ಬೆಳಗ್ಗೆ ಹೊರಟಾಗ ಆಗೋ ಗಡಿಬಿಡಿಗಿಂತ ಅದು ನೂರು ಪಾಲು ವಾಸಿ. ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಬರೋದಾದರೆ ಕಲರ್ಸ್.
ನಿಮ್ಮ ದೇಹಕ್ಕೆ ಒಪ್ಪುವಂಥ ಬಣ್ಣನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವಾಗಲೂ ಎಲ್ಲರಿಗಿಂತ ವಿಭಿನ್ನವಾಗಿರಬೇಕು ಅಂತ ಎಲ್ಲರಿಗಿಂತ ವಿಚಿತ್ರವಾಗಿ ಆಗೋದು ಬೇಡ. ಹೌದು, ಎಷ್ಟೋ ಸಲ ನೋಡ್ತೀವಿ, ತುಂಬ ಕಣ್ಣಿಗೆ ರಾಚುವಂಥ ಬಣ್ಣಗಳನ್ನು ಹಾಕ್ಕೊಂಡು ನಾವು ಪಾರ್ಟಿನೋ ಫಂಕ್ಷನು ಅಂತ ಹೋದಾಗ ಆಡ್ ಒನ್ ಔಟ್ ಅಂದರೆ ಎಲ್ಲರಿಗಿಂತ ವಿಚಿತ್ರವಾಗಿ ನಾವೇ ಕಾಣಿಸ್ತಾ ಇರ್ತೀವಿ. ಆಗ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಹೊರಟೋಗಿ ನಮಗೆ ಎಷ್ಟೊತ್ತಿಗೆ ಅಲ್ಲಿಂದ ಆಚೆ ಬರ್ತೀವೋ ಅನ್ನೋ ಫೀಲಿಂಗ್ ಆಗ್ತಾ ಇರುತ್ತೆ. ಅದಕ್ಕೆ ಮುಂಚಿನ ಒಂದು ಹಿನ್ ದಿನ ಅಂದರೆ ಹಿಂದಿನ ದಿನವೇ ನೀವು ಯಾವ ಬಟ್ಟೆ ಹಾಕ್ಕೋಬೇಕು ಅಂತ ಒಂದು ಸೆಲೆಕ್ಟ್ ಮಾಡಿ. ಯಾವಾಗಲೂ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡುವಾಗ ನಿಮ್ಮ ಮೈ ಬಣ್ಣಕ್ಕೆ ಹೊಂದಿಕೊಳ್ಳುವಂಥ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿ. ತುಂಬ ಶ್ರೀಮಂತರನ್ನ ನೋಡಿದ್ದೀರಾ ನೀವು? ಎಕ್ಸಾಂಪಲ್ ಬಿಲ್ ಗೇಟ್ಸ್ ಆಗಲಿ, ಮಾರ್ಕ್ ಜುಕರ್ಬರ್ಗ್ ಆಗಲಿ, ಅವರೆಲ್ಲ ಹಾಕೋದು ಬರೀ ಗ್ರೇ ಕಲರ್ ಟೀ ಶರ್ಟ್ಸ್, ಒಂದು ಜೀನ್ಸ್ ಪ್ಯಾಂಟ್, ಒಂದೇ ಬಣ್ಣನ ವರ್ಷ ಪೂರ್ತಿ ಹಾಕ್ಕೊಳ್ತಾರೆ ಬೇಜಾರಿಲ್ಲದೆ ಅಂದರೆ ಆಶ್ಚರ್ಯ ಆಗುತ್ತೆ. ನನಗೂ ಆಶ್ಚರ್ಯ ಆಗುತ್ತೆ, ಯಾಕಂದರೆ ನಾನು ತುಂಬ ಬಟ್ಟೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಹೇಗೆ ಇವರು ಒಂದೇ ಥರ ಬಟ್ಟೆಗಳನ್ನು ಹಾಕೋತಾರೆ ಅನಿಸುತ್ತೆ. ಆದರೆ ನಮ್ಮ ಮೈ ಬಣ್ಣಕ್ಕೆ ಒಪ್ಪುವಂಥ ಬಟ್ಟೆಗಳನ್ನು, ಕೆಲವು ಬಣ್ಣಗಳನ್ನು ಆಯ್ಕೆ ಮಾಡಿಟ್ಕೊಂಡಾಗ ನಿಜವಾಗ್ಲೂ ನಮ್ಮ ಒಂದು ರೂಪ ಹಿಮ್ಮಡಿಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಕಣ್ಣಿಗೆ ರಾಚುವಂಥ ವೇಷಭೂಷಣಗಳು ನಿಜವಾಗ್ಲೂ ಯಾರಿಗೂ ಹೊಂದಲ್ಲ, ಯಾರಿಗೂ ಚೆನ್ನಾಗೂ ಕಾಣಿಸಲ್ಲ. ಅದೇನಾಗುತ್ತೆ, ಹೇಳಿದ್ನಲ್ಲ, ವಿಭಿನ್ನ ಹೋಗಿ ವಿಚಿತ್ರ ಆಗೋಗುತ್ತೆ. ಸೊ ಇದು ನನ್ನ ಇನ್ನೊಂದು ಟಿಪ್. ನೆಕ್ಸ್ಟ್ ಟಿಪ್, ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್, ಲಿಪ್ ಬಾಮ್ ನಿಮ್ಮ life ಆಗಬೇಕು. ಅಂದರೆ ಲಿಪ್ ಬಾಮ್ನೇ life ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಲಿಪ್ ಬಾಮ್ ತುಂಬಾ ಮುಖ್ಯ. ನೀವು ಲಿಪ್ಸ್ಟಿಕ್ ಹಾಕಲೇಬೇಕು ಅಂತ ಎಲ್ಲೂ ಇಲ್ಲ, ಯಾವ ಕಂಡೀಷನ್ ಕೂಡ ಇಲ್ಲ. ಲಿಪ್ ಬಾಮ್ನ ಪ್ರತಿ ರಾತ್ರಿ ಪ್ರತಿ ಹಗಲು ಲಿಪ್ ಬಾಮ್ ಇಲ್ಲದೆ ನೀವು ಇರಬೇಡಿ. ಆಗ ನಿಮ್ಮ ತುಟಿ ಒಂದು ಕೆಂಪು ಬಣ್ಣಕ್ಕೂ ತಿರುಗುತ್ತೆ, ಹಾಗೆ ಯಾವಾಗಲೂ ಪ್ಲಂಪಿಯಾಗಿ ಜ್ಯೂಸಿಯಾಗಿ, ಅಂದರೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಗ ನೀವು ಲಿಪ್ಸ್ಟಿಕ್ ಹಚ್ಚಲೇಬೇಕಂತಿಲ್ಲ, ನೋಡೋ ಯಾವಾಗಲೂ ನಿಮಗೊಂದು ಕಾನ್ಫಿಡೆನ್ಸ್ ಆಟೋಮೆಟಿಕ್ಲಿ ಬಂದುಬಿಡುತ್ತೆ. ಸೊ ಲಿಪ್ ಬಾಮ್ ಅಂದ ತಕ್ಷಣ ಯಾವ್ದು ತೊಗೋಬೇಕು ಅಂತ ಮತ್ತೆ ನನಗೆ ಕಮೆಂಟ್ ಹಾಕಬೇಡಿ. ಲಿಪ್ ಬಾಮ್ ಯಾವಾಗಲೂ ನ್ಯಾಚುರಲಿ ಹೋಮ್ ಮೇಡ್ ಆದರೆ ತುಂಬ ಒಳ್ಳೆಯದು, ನಮ್ಮಲ್ಲಿ ಬೇಕಾದಷ್ಟು ಸಿಗುತ್ತೆ. ನೆಕ್ಸ್ಟ್, ಕಂಫರ್ಟಬಲ್ ಕ್ಲೋತ್ಸ್ನ ಆಯ್ಕೆ ಆಯ್ಕೆ ಮಾಡ್ಕೊಳ್ಳಿ. ಫ್ಯಾಷನಬಲ್ ಕ್ಲೋತ್ಸ್ಗಿಂತ ಕಂಫರ್ಟಬಲ್ ಕ್ಲೋತ್ಸ್ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಕೊಡುತ್ತೆ. ಹೌದು, ಎಲ್ಲರೂ ಹಾಕ್ಕೋತಾರೆ ಅಂತ ನಾನು ಜೀನ್ಸ್ ಹಾಕ್ಕೋಬೇಕು, ಎಲ್ಲರೂ ಹಾಕ್ಕೋತಾರೆ ಅಂತ ನಾನು ಶರ್ಟ್ ಹಾಕ್ಕೋಬೇಕು ಅಲ್ಲ. ಎಲ್ಲಿ ಯಾರು ಏನಾದರೂ ಹಾಕ್ಕೊಳ್ಳಿ, ನನಗಿದೇ ಕಂಫರ್ಟಬಲ್ ಅಂತ ಒಂದು ಒಳ್ಳೆಯ ಉಡುಪನ್ನು ಹಾಕ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಹೌದು, ಅವ್ರ ಪಕ್ಕದ ಮನೆಯವ್ರು ತೊಗೊಂಡ್ರು ಅಂತ ನಾನು ತೊಗೊಳೋದಕ್ಕಿಂತ ನನಗೆ ಇದೇ ಇಷ್ಟ ಅಂತೇಳಿ ತೊಗೊಳೋದಿದೆಯಲ್ಲ, ಅದು ವಿಶಿಷ್ಟತೆ. ಹೌದು, ಆ ವಿಶಿಷ್ಟತೆನ ನಾವು ಕಂಡುಕೋಬೇಕು. ಯಾವಾಗಲೂ ಅಷ್ಟೆ, ಇನ್ಯಾರೋ ಮಾಡ್ತಾರೆ ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜೀನ್ಸ್ ಅನ್ನೋದು ಒಂದು ಕಂಫರ್ಟಬಲ್ ವೇರ್. ಅದು ಜೀನ್ಸ್ನ ಫ್ಯಾಷನಬಲ್ ವೇರ್ ಅನ್ನೋ ರೀತಿ ಹಾಕ್ಕೊಂಡು ನಾನು ಹೇಗೆ ಕಾಣ್ತಾ ಇದ್ದೀನಿ, ನಾನು ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದಕ್ಕಿಂತ travel ಮಾಡುವಾಗ, tour ಟ್ರಿಪ್ಸ್ಗೆ ಹೋದಾಗ ಜೀನ್ಸ್ನ ಹಾಕ್ಕೊಳ್ಳೋದು ಯಾಕೆ ಗೊತ್ತಾ? ತುಂಬ ದಿನ ತುಂಬ ಕೊಳಕಲ್ಲೆಲ್ಲ ಒಳ್ ಹೊರಳಾಡಿದರೂ ಏನೂ ಆಗಲ್ಲ. ಅದಕ್ಕೋಸ್ಕರ ಜೀನ್ಸ್ ವೇರ್ ಅಂತ ಹೇಳಿ ವೆಸ್ಟರ್ನ್ ಕಲ್ಚರಲ್ಲಿ ಮಾಡಿದ್ದು. ಆದರೆ ನಾವು ಅದನ್ನು ನಾವೇ ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ.
ಓಕೆ, ಇನ್ನು ನೆಕ್ಸ್ಟ್ ಟಿಪ್ಗೆ ಹೋಗೋಣ. ಯಾವುದಾದ್ರೂ ಪಾರ್ಟಿ ಫಂಕ್ಷನ್ ಅಂತ ಇತ್ತು ಅಂದರೆ ಹಿಂದಿನ ದಿನವೇ ಪ್ರತಿಯೊಂದು ವಸ್ತುವನ್ನು ಆರ್ಗನೈಸ್ ಮಾಡಿ ಇಟ್ಬಿಡಿ. ಪ್ರತಿಯೊಂದು ನೀವು ಹಾಕ್ಕೊಳ್ಳೋವಂಥ ಜ್ಯುವೆಲ್ರಿ ಆಗಿರ್ಬೋದು, ಆ ಅಟೈರ್ಗೆ ಮ್ಯಾಚ್ ಆಗುವಂಥ ಯಾವುದೇ ವಸ್ತುಗಳಾಗಲಿ ಜೋಡಿಸಿ ಇಟ್ಬಿಟ್ರೆ ನಿಮಗೆ ರೆಡಿ ಆಗೋಕ್ಕೆ ತುಂಬ ಈಸಿ ಆಗುತ್ತೆ. ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಹೆಣ್ಣು ಕಾನ್ಫಿಡೆಂಟಾಗಿ ಅವಳ ಜೀವನನ ನಡೆಸಬೇಕು ಅಂದರೆ ಸಣ್ಣ ಸಣ್ಣ ವಿಷಯಗಳನ್ನು ನಾವು ಮರ್ತು ಬಿಟ್ಟಿರ್ತೀವಿ. ಅದನ್ನು ರಿಮೈಂಡ್ ಮಾಡೋದಷ್ಟೇ ನನ್ನ ಕೆಲಸ. ಹಾಗೆ ಇಲ್ಲಿ ನನಗೆ ತಿಳಿದಿರೋದನ್ನು ಮಾತ್ರ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಎಕ್ಸ್ಪರ್ಟ್ ಅಲ್ಲ, ಇದ್ರ ಬಗ್ಗೆ ಯಾವುದೇ ಸ್ಟಡಿನೂ ಮಾಡಿಲ್ಲ. ಆದರೆ ನನಗೆ ತಿಳಿದಿರೋದನ್ನ ನಿಮ್ಮ ಜೊತೆ ಹಂಚ್ಕೊಂಡಾಗ ನನಗೂ ಕೂಡ ಒಂದು ಸಮಾಧಾನ. ಎಲ್ಲದಕ್ಕಿಂತ ತುಂಬ ಮುಖ್ಯವಾದದ್ದು ಏನು ಗೊತ್ತಾ? Beauty sleep. ಹೌದು, ಹೆಣ್ಣು ಮಕ್ಕಳು ತುಂಬ ಅಂದವಾಗಿ ಕಾಣಿಸ್ಬೇಕು ಅಂದರೆ ಅಚ್ಚುಕಟ್ಟಾಗಿ ಎಂಟು ಗಂಟೆ ನಿದ್ರೆ ಮಾಡಬೇಕು. ಆ ನಿದ್ರೆನೇ ನಮಗೆ ಆ ಸೌಂದರ್ಯನ ಹಿಮ್ಮಡಿಗೊಳಿಸೋಕ್ಕೆ ಸಹಾಯ ಮಾಡುತ್ತೆ. ಹೌದು, ಟೆನ್ಷನ್, ಸ್ಟ್ರೆಸ್, ಆರೋಗ್ಯದ ಸಮಸ್ಯೆ, ಮನೇಲಿ ಕೆಲಸ ಎಲ್ಲ ಅಂದ್ಕೊಂಡು ನಿದ್ರೆನೇ ಮರ್ತು ಬಿಟ್ಟಿರ್ತೀವಿ. ಮಲಗಿದರೆ ಹೇಗೆ ಮಲಗಬೇಕು ಗೊತ್ತಾ? ಹುಟ್ಟಿದ ಮಗು ಹೇಗೆ ಮಲಗುತ್ತೋ ಆ ರೀತಿಯಲ್ಲಿ ನಿದ್ರೆ ಮಾಡಬೇಕು. ಯಾವುದೇ ಟೆನ್ಷನ್ ಇಲ್ಲದೆ ಮಲಗಬೇಕು ಅಂದರೆ ಕೆಲಸಗಳನ್ನು ಟೈಮಿಗೆ ಸರಿಯಾಗಿ ಮಾಡಿಕೊಂಡು ಅಚ್ಚುಕಟ್ಟಾಗಿ ಎಂಟು ಏಳರಿಂದ ಎಂಟು ತಾಸು ನಿದ್ದೆ ಮಾಡಿದಾಗ ನಿಮ್ಮ ಸ್ಕಿನ್ ನೋಡಿ natural ಆಗಿ ಬೆಳಗ್ಗೆ ಗ್ಲೋ ಆಗ್ತಾ ಇರುತ್ತೆ. ಯಾವುದೇ ಒಂದು ಬೇರೆ ಕ್ರೀಮ್ಸ್ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ ರಿಪೇರ್ ಆಗುತ್ತೆ, ಗ್ಲೋ ಆಗುತ್ತೆ. ಸ್ಕಿನ್ ಹೆಚ್ಚು ರಿಪೇರ್ ಆಗೋದು ರಾತ್ರಿ ನಾವು ಮಲಗಿದಾಗ. ಆದರೆ ಮಲಗೋಕ್ಕೆ ಟೈಮೇ ಇಲ್ಲ, ಇಷ್ಟೇ ಮಲ್ಗೋಕ್ಕಾಗೋದು ಅಂತ ಅರ್ಧಂಬರ್ಧ ನಿದ್ರೆ ಮಾಡಿದಾಗ ನಿಮ್ಮ ಡಾರ್ಕ್ ಸರ್ಕಲ್ಸ್ ಜಾಸ್ತಿಯಾಗಿ ಸ್ಕಿನ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. ಊಟಕ್ಕಿಂತ ನಿದ್ರೆ ತುಂಬ ಮುಖ್ಯ. ದಯವಿಟ್ಟು ಅದ್ರ ಕಡೆ ಹೆಚ್ಚು ಗಮನ ಕೊಡಿ ಅಂತಲೇ ನಾನು ಹೇಳ್ತೀನಿ. ಎಲ್ಲದಕ್ಕಿಂತ ತುಂಬ ಮುಖ್ಯವಾದಿದ್ದು ನಾ ನಾ ಹೇಳ್ತಾ ಇದ್ದೀನಿ, ನೀವು ಅದನ್ನು ಯಾವ ರೀತಿಯಲ್ಲಿ ಬೇಕಾದರೂ ತೊಗೋಬೋದು, ನನ್ನ ಅನಿಸಿಕೆ ಇದು. ಪೆಡಿಕ್ಯೂರ್ ಆ್ಯಂಡ್ ಮೆನಿಕ್ಯೂರ್ ಅಂದರೆ ಕೈ ಕಾಲು ಎರಡು ಯಾವಾಗಲೂ ಕ್ಲೀನಾಗಿರಬೇಕು, ನೀಟಾಗಿರಬೇಕು. ಅಂದರೆ ಇಷ್ಟಿಷ್ಟು ಉದ್ದ ಉಗುರು ಬಿಟ್ಬಿಟ್ಟು ನೇಲ್ ಪಾಲಿಷ್ ಹಚ್ಚಿದರೆ ಮಾತ್ರ ನೀಟಾ? ಅಲ್ವೇ ಅಲ್ಲ. ಕೈ ಕಾಲು ಯಾವಾಗಲೂ ನೇಲ್ನ ಟ್ರಿಮ್ ಮಾಡಿ ನೀಟಾಗಿ ಇದ್ದರೆ ನಿಜ ಹೇಳ್ತೀನಿ, ಒಮ್ಮೆ ಇದ್ದು ನೋಡಿ, ನಿಮಗೆ ಬರುವಂಥ ಕಾನ್ಫಿಡೆನ್ಸ್ ನಿಜವಾಗ್ಲೂ ದುಪ್ಪಟ್ಟು. ಅದಕ್ಕೆ ಪಾರ್ಲರ್ಗೆ ಹೋಗಬೇಕು, ಸಲೂನ್ಗೆ ಹೋಗಿ ನಾವು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಸ್ಕೋಬೇಕಾ ಅಂತ ಅಂದರೆ ಇಲ್ಲ, ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಬಿಸಿನೀರಲ್ಲಿ ಕಾಲಿಟ್ಕೊಂಡು ಕೈ ಇಟ್ಕೊಂಡು ಸ್ಕ್ರಬ್ ಮಾಡಿ ಒಂದು ಲೋಷನ್ನ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಕೈ ಕಾಲು ಎರಡೂ ನಿಜವಾಗ್ಲೂ ಹೇಳ್ತೀನಿ ತುಂಬ ಕ್ಲೀನಾಗಿ ನೀಟಾಗಿ ಇರುತ್ತೆ. ಇನ್ನು ನಮ್ಮ ಲಾಸ್ಟ್ ಟಿಪ್ ಏನು ಗೊತ್ತಾ? Makeup minimal is the best ಅಂತ ನನ್ನ ಅನಿಸಿಕೆ. ಹೌದು, ರಾಶಿಗಟ್ಟಲೆ ಎಲ್ಲ ಹಚ್ಕೊಂಡು ನಾವು ಚೆನ್ನಾಗಿ ಕಾಣಿಸ್ಬೇಕು, ಅವ್ರು ಆ ಥರ ಮೇಕಪ್ ಮಾಡ್ಕೋತಾರೆ, ಈ ಥರ ಮೇಕಪ್ ಮಾಡ್ಕೊಳ್ತಾರೆ ಅಂತ ಕಾಂಪಿಟೇಷನ್ ಲೆವೆಲ್ಗೆ ಹೋಗಿ ಏನೇನೋ ಹಚ್ಕೊಂಡಾಗ ನಿಜವಾಗ್ಲೂ ತುಂಬ ಕೆಟ್ಟದಾಗಿ ಕಾಣಿಸ್ತೀವಿ. ಯೋಚನೆ ಮಾಡಿ, ಏನಂದರೆ ಮೇಕಪ್ ಅನ್ನೋದು ಒಂದು ನಮ್ಮ ಸ್ಕಿನ್ನಲ್ಲಿರುವಂಥ ಫ್ಲಾಸ್ ಅಂದರೆ ಡಿಫೆಕ್ಟನ್ನು ಮುಚ್ಚೋಕೆ ನಾವು ಮಾಡ್ಕೊಳ್ಳೋವಂಥ ಒಂದು ಅಪ್ಲಿಕೇಶನ್. ಆದರೆ ಅದನ್ನು ಇವಾಗ ಹೆಂಗಾಗಿದೆ ಅಂದರೆ ಪ್ರತಿಯೊಬ್ಬರು ನಾನು ಮೂರು ಟೈಪು ನಾಲ್ಕು ಟೈಪ್ ಕ್ರೀಮ್ ಹಚ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ, ಡಾರ್ಕ್ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ, ಈ ರೀತಿ ಮೇಕಪ್ ಮಾಡಿಕೊಂಡ್ರೆ ಆ ರೀತಿ ಮೇಕಪ್ ಮಾಡಿಕೊಂಡ್ರೆ ಅನ್ನೋದೊಂದು ಅನಿಸಿಕೆ ಎಲ್ಲರ ಮನಸ್ಸಲ್ಲೂ ಬಂದಿದೆ. ದಯವಿಟ್ಟು ಹೇಳ್ತೀನಿ, ಮಿನಿಮಲ್ ಆಗಿ ಅಚ್ಚುಕಟ್ಟಾಗಿ ಒಂದು ನಿಮಿಷಕ್ಕೆ ಮೇಕಪ್ ಮಾಡ್ಕೊಳ್ಳೋದು ಹೇಗೆ ಅಂತ ಕಲ್ತ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಕೆಲಸನೂ ಸುಲಭ, ಕಾನ್ಫಿಡೆನ್ಸು ಜಾಸ್ತಿ, ಹಾಗೆ ನಿಮ್ಮ ಕಾ ನಿಮಗೆ ಗೊತ್ತಾಗುತ್ತೆ life ಎಷ್ಟರ ಮಟ್ಟಿಗೆ ಬದಲಾಯಿತು ಅಂತ. ನಿಮಗೆ ನಾ ಹೇಳ್ತಾ ಇರೋ ಟಿಪ್ಸ್ ಹೇಗೆ ಅನಿಸ್ತಾ ಇದೆ? ಇಷ್ಟ ಆಗಿದ್ದರೆ ಹೇಳಿ. ಈ ಥರ ಹೆಚ್ಚೆಚ್ಚು ಮಾಹಿತಿ ಕೊಡಲಿಕ್ಕೆ ನನಗೂ ಇಷ್ಟ. ಇಷ್ಟ ಆದರೆ ನೀವು ಅದನ್ನು ಶೇರ್ ಮಾಡಿ. ಸೊ ಇನ್ನು ವಿಶೇಷವಾಗಿರುವಂಥ ಮಾಹಿತಿನ ನಾನು ಮುಂದೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆದರೆ ನಿಮ್ಮ ಕಮೆಂಟಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿದ್ರೆ ಮಾತ್ರ. Thank you for watching my channel. Thank you.